ಶಿವನಿಗೆ ಇಬ್ಬರು ಪತ್ನಿಯರ? ಹಾಗಾದರೆ Parvati ಗಿಂತ ಮುಂಚೆ ಗಂಗೆ ಶಿವನ ತಲೆ ಮೇಲೆ ಕೂತಿದ್ದು ಯಾಕೆ? ಈ ರಹಸ್ಯ ತಿಳಿಯಬೇಕಂದ್ರೆ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ, Adyah Devotional ಚಾನಲ್ಗೆ ಸ್ವಾಗತ. ನಾವು ದೇವಸ್ಥಾನಗಳಿಗೆ ಹೋದಾಗ ಅಥವಾ ಫೋಟೋ ನೋಡುವಾಗ ಒಂದು ವಿಷಯ ಗಮನಿಸ್ತೀವಿ. ಶಿವನ ಪಕ್ಕದಲ್ಲಿ Parvati ಇರ್ತಾಳೆ, ಆದರೆ ಶಿವನ ತಲೆ ಮೇಲೆ ಗಂಗೆ ಇರ್ತಾಳೆ. ಇದನ್ನು ನೋಡಿ ಎಷ್ಟೋ ಜನ ಶಿವನಿಗೆ ಇಬ್ಬರು ಪತ್ನಿಯರು ಅಂತ ಅಂದ್ಕೊಳ್ತಾರೆ. ಆದರೆ ನೀವೇನಾದರೂ ಶಿವನನ್ನು Parvati ಇಲ್ಲದೆ ಬೇರೆ ಯಾರನ್ನಾದರೂ ಮದುವೆ ಆಗಿದೆಯಾ ಅಂತ ಕೇಳಿದ್ರಾ? ಆ ಕೈಲಾಸವೇ ನಡುಗುವಂತೆ Shiva ಉತ್ತರಿಸ್ತಾನೆ. ಯಾಕಂದರೆ Shiva ಏಕಪತಿ ವ್ರತಸ್ಥ. ಹಾಗಾದರೆ ಈ ಗಂಗೆ ಶಿವನ ಜಟೆಯೊಳಗೆ ಸೇರಿದ್ದು ಹೇಗೆ? ಅವಳು ಅಲ್ಲಿ ಪತ್ನಿಯಾಗಿ ಬಂದಳ ಅಥವಾ ಕೈದಿಯಾಗಿ ಬಂದಳ? ಈ ರೋಚಕ ಕತೆ ಶುರುವಾಗೋದೇ ದೇವಲೋಕದಲ್ಲಿ. ಗಂಗೆ ಕೇವಲ ನದಿಯಲ್ಲ, ಅವಳು ಶಕ್ತಿಶಾಲಿ ದೇವತೆ. ಅವಳು ಹರಿಯುವ ವೇಗಕ್ಕೆ ಸ್ವರ್ಗವೇ ನಡುಗುತ್ತಿತ್ತು. ಈ ಅತಿಯಾದ ಶಕ್ತಿ ಗಂಗೆಯ ತಲೆಗೆ ಏರಿತ್ತು. ಅವಳಿಗೆ ತನ್ನ ಪವಿತ್ರತೆಗಿಂತ ತನ್ನ ಪವರ್ ಮೇಲೆ ಅಹಂಕಾರ ಜಾಸ್ತಿ ಇತ್ತು. ಇದೇ ಸಮಯದಲ್ಲಿ ಭೂಮಿಯ ಮೇಲೆ ರಾಜ ಭಗೀರಥ ತನ್ನ ಪೂರ್ವಜರ ಮುಕ್ತಿಗಾಗಿ ಕಠೋರ ತಪಸ್ಸು ಮಾಡ್ತಿರ್ತಾನೆ. ಅವನ ಪ್ರಾರ್ಥನೆಗೆ ಮೆಚ್ಚಿ ಗಂಗೆ ಭೂಮಿಗೆ ಬರಲು ಒಪ್ಪುತ್ತಾಳೆ. ಆದರೆ ಒಪ್ಪುವಾಗ ಅವಳು ಆಡಿದ ಮಾತುಗಳಿದ್ದವಲ್ಲ, ಅವು ಅವಳ ಅಹಂಕಾರಕ್ಕೆ ಸಾಕ್ಷಿಯಾಗಿದ್ದವು. ನಾನು ಆಕಾಶದಿಂದ ಧುಮುಕುವಾಗ ಈ ಭೂಮಿ ನನ್ನ ವೇಗಕ್ಕೆ ಧೂಳಿಪಟವಾಗಿ ಹೋಗುತ್ತೆ, ನನ್ನನ್ನು ತಡೆಯೋ ಗಂಡಸು ಯಾರಿದ್ದಾರೆ ಅಂತ ಅಟ್ಟಹಾಸದಿಂದ ನಗ್ತಾಳೆ ಗಂಗೆ. ಗಂಗೆಯ ಈ ಅಹಂಕಾರ ಭೂಮಿಯನ್ನು ನಾಶ ಮಾಡಬಾರದು ಅಂತ ಭಗೀರಥ ಶಿವನನ್ನ ಬೇಡಿಕೊಳ್ತಾನೆ. ಗಂಗೆ ಆಕಾಶದಿಂದ ಧುಮುಕುವ ಆ ಕ್ಷಣ ಹತ್ತಿರ ಬರುತ್ತೆ. ಗಂಗೆ ಮನಸ್ಸಿನಲ್ಲಿ ಅಂದ್ಕೊಳ್ತಾಳೆ, ಶಿವನ ತಲೆಯ ಮೇಲೆ ಬಿದ್ದು ಅವನನ್ನೇ ಪಾತಾಳಕ್ಕೆ ತುಳಿದು ಬಿಡ್ತೀನಿ ಅಂತ. ಒಮ್ಮೆ ಯೋಚನೆ ಮಾಡಿ, ಪ್ರಚಂಡ ವೇಗದಲ್ಲಿ ಬರ್ತಿರೋ ಗಂಗೆ, ಕೆಳಗೆ ಶಾಂತವಾಗಿ ನಿಂತಿರೋ Shiva. ಗಂಗೆ ಆಕಾಶದಿಂದ ಅಬ್ಬರಿಸುತ್ತಾ ಶಿವನ ಮೇಲೆ ಬೀಳ್ತಾಳೆ. ಆದರೆ ಅಲ್ಲಿ ನಡೆದಿದ್ದೇ ಬೇರೆ ಚಮತ್ಕಾರ. Shiva ತನ್ನ ಜಟೆಯನ್ನು ಒಮ್ಮೆ ಕೊಡವಿದ ಅಷ್ಟೆ, ಅಬ್ಬರಿಸುತ್ತಾ ಬಂದ ಗಂಗೆ ಶಿವನ ಒಂದೇ ಒಂದು ಕೂದಲಿನ ಎಳೆಯಲ್ಲಿ ಸಿಕ್ಕಿ ಬೀಳ್ತಾಳೆ. ಅವಳು ಎಷ್ಟೇ ಪ್ರಯತ್ನ ಪಟ್ಟರೂ ಶಿವನ ಜಟೆಯಿಂದ ಹೊರಬರೋಕೆ ದಾರಿಯೇ ಸಿಗೋದಿಲ್ಲ. ಗಂಗೆ ಅಲ್ಲಿ ಅಕ್ಷರಶಃ ಬಂದಿಯಾಗಿ ಹೋಗ್ತಾಳೆ. ಅವಳ ಅಹಂಕಾರ ನೀರಿನ ಗುಳ್ಳೆಯಂತೆ ಒಡೆದು ಹೋಗುತ್ತೆ. ದಿನಗಳೇ ಉರುಳಿದರೂ ಗಂಗೆ ಹೊರಬರಲಾಗದೆ ಶಿವನ ಕಾಲಿಗೆ ಬೀಳ್ತಾಳೆ. ಆಗ Shiva ದಯೆ ತೋರಿಸಿ ಸಣ್ಣ ದಾರಿಯ ಮೂಲಕ ಅವಳನ್ನು ಭೂಮಿಗೆ ಬಿಡ್ತಾನೆ. ಇಲ್ಲಿ ಅರ್ಥ ಮಾಡ್ಕೋಬೇಕಾದ ವಿಷಯ ಏನಂದರೆ, ಗಂಗೆ ಶಿವನನ್ನು ಮದುವೆಯಾಗಲು ಬರಲಿಲ್ಲ, ಅವಳು ಅಹಂಕಾರದಿಂದ ಬಂದವಳು. Shiva ಅವಳ ಅಹಂಕಾರ ಮುರಿದು ಶಿರದ ಮೇಲೆ ಸ್ಥಾನ ಕೊಟ್ಟಿದ್ದು ಲೋಕ ಕಲ್ಯಾಣಕ್ಕಾಗಿ ಮಾತ್ರ. ಶಿವನ ಹೃದಯದಲ್ಲಿರೋದು ಕೇವಲ ಒಬ್ಬಳೇ, ಅವಳೇ ಆದಿಶಕ್ತಿ Parvati, ನಮ್ಮೆಲ್ಲರ ಜಗನ್ಮಾತೆ. Shiva ಮತ್ತು Parvati ಅಂದರೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಗಂಗೆ ಶಿವನ ಜಟೆಯಲ್ಲಿ ಭಕ್ತಿಯ ಸಂಕೇತವಾಗಿದ್ದಾಳೆ ಹೊರತು ಪತ್ನಿಯಾಗಿ ಇಲ್ಲ. Shiva ಎಂದಿಗೂ ತನ್ನ Parvati ಗೆ ಮಾತ್ರ ಮೀಸಲಾದವನು. ವೀಕ್ಷಕರೇ, ಈಗ ಗೊತ್ತಾಯ್ತಲ್ಲ, ಶಿವನಿಗೆ ಇಬ್ಬರು ಪತ್ನಿಯರಲ್ಲ, ಇರೋದು ಒಬ್ಬಳೇ ಪತ್ನಿ, Parvati ಮಾತೆ. ಗಂಗೆ ನಮ್ಮನ್ನು ಪಾವನ ಮಾಡುವ ತೀರ್ಥರೂಪಿಣಿ. ಈ ಮಾಹಿತಿ ನಿಮಗೆ ಹೊಸದು ಅನಿಸಿದರೆ ಕಮೆಂಟ್ಸ್ನಲ್ಲಿ ಓಂ ನಮಃ ಶಿವಾಯ ಅಂತ ಬರೆಯೋದನ್ನು ಮರಿಬೇಡಿ. ಇಂಥದ್ದೇ ಕುತೂಹಲಕಾರಿ ಕಥೆಗಳಿಗಾಗಿ Adyah Devotional ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.